ಸರ್ಕಾರಿ ಅಧಿಕಾರಿಗಳನ್ನ ಜೊತೆ ಚರ್ಚಿಸಿ ನಮ್ಮ ಪೌರ ಕಾರ್ಮಿಕರ ಕುಟುಂಬಗಳನ್ನು ಬೀದಿಗೆ ಬೀಳದಿರುವಾಗೆ ನೋಡಿಕೊಂಡಿರ್ತಕ್ಕಂಥದ್ದು ಸನ್ಮಾನ್ಯ ವಿಜಯಾನಂದ ಕಾಶಪ್ಪನವರು ಸರ್. ಬಿಜೆಪಿ ಸರ್ಕಾರ ಬಂದ ನಂತರ 2021, 22 ಆದರೂ ಕೂಡ ಯಾವುದೇ ಪೌರ ಕಾರ್ಮಿಕರನ್ನು ನಮ್ಮನ್ನ ಇಳಕಲ್ ನಗರದಲ್ಲಿ ನೇರ ನೇಮಕಾತಿ ಮಾಡಿದ್ದಿಲ್ಲ. ಕಚೇರಿಗೆ ಅಡ್ಡಾಡಿ ಕನಿಷ್ಠ ಅಂದ್ರೆ ಒಂದು 28 ಜನ ಪೌರ ಕಾರ್ಮಿಕರನ್ನು ನೇಮಕಾತಿ ಮಾಡಿರ್ತಕ್ಕಂಥ ಕೀರ್ತಿ ಸನ್ಮಾನ್ಯ ವಿಜಯಾನಂದ ಕಾಶಪ್ಪನವರಿಗೆ ಸಲ್ತದೆ.
ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಿಮಗೆ ಸಂಪೂರ್ಣವಾದ ಒಂದು ಬೆಂಬಲವನ್ನು ಸೂಚಿಸಿ ನಿಮ್ಮ ಜೊತೆ ನಾವು ಸದಾ ನಿಮ್ಮ ಜೊತೆ ನಾವು ಇದ್ದೀವಿ. ನಿಮ್ಮ ಯಾವುದೇ ಒಂದು ಕಷ್ಟ ಕಾರ್ಪಣ್ಯಗಳಿಗೆ ನಾವು ಯಾವಾಗಲೂ ಸ್ಪಂದಿಸ್ತಾ ಬಂದಿದ್ದೀವಿ. ಹಾಗೂ ನಮ್ಮ ಶಾಸಕರು ಊರಲ್ಲಿ ಇಲ್ಲದಿದ್ರೂ ಕೂಡ ನಮ್ಮನ್ನ ನಿಮ್ಮ ಜೊತೆ ಕುಂತು ನಿಮಗೆ ಒಂದು ಸಂಪೂರ್ಣ ಬೆಂಬಲ ಸೂಚಿಸಿ ಅಂತ ಹೇಳಿ ನಮಗೆ ಇಲ್ಲಿ ಕಳಿಸಿದ್ದಕ್ಕೆ ನಮ್ಮ ಮೂಲ ಕಾರಣೀಭೂತರು ನಮ್ಮ ಶಾಸಕರು.
ಪೌರ ನೌಕರರ ಸಂಘ ನಿಯಮಿತ ಇವರ ಆಶ್ರಯ ಅಡಿಯಲ್ಲಿ ಈ ಇವತ್ತಿನಿಂದ 27/5/2025ರಿಂದ ನಡೆಯುವ ಈ ಮುಷ್ಕರದ ಬಗ್ಗೆ ನಾವು ನಿಮ್ಮ ಸಮ್ಮತಿ ಕೊಡಲು ಹಾಗೂ ನಿಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡಲು ನಾವೆಲ್ಲ ನಮ್ಮ ಸದಸ್ಯರುಗಳು, ಮಾಜಿ ಅಧ್ಯಕ್ಷರುಗಳು ಹಾಗೂ ನಗರಸಭೆ ಸದಸ್ಯರು ಹಾಗೂ ನಗರದ ಪ್ರಮುಖ ಗಣ್ಯ ವ್ಯಕ್ತಿಗಳೆಲ್ಲ ತಮ್ಮ ಕೇಳೋದೇನೆಂದರೆ, ಈಗ ನಮ್ಮ ಪೌರ ಕಾರ್ಮಿಕರಂದ್ರೆ ಅಷ್ಟೊಂದು ನಾವು ಯಾಕೆ ಇಂಪಾರ್ಟೆನ್ಸ್ ಕೊಡ್ಬೇಕಂದ್ರೆ, ನಾವು ಹೇಳಕ್ಕಿಂತ ಮುಂಚೆಗೆ ತಾವು ಬಂದು ನಮ್ಮ ಮನೆ ಬಾಗಿಲು ಮುಂದಿರುವ ಎಲ್ಲ ಸ್ವಚ್ಛತೆ ಮಾಡಿ ಹೋಗುವಂಥವ್ರು ನಮ್ಮ ಪೌರ ಕಾರ್ಮಿಕರು. ಅಂತ ಕಾರ್ಮಿಕರಿಗೆ ಅನ್ಯಾಯ ಆಗೈತಂತಂದ್ರೆ ನಾವು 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 ಸಹಿಸೋದಿಲ್ಲ. ನಾವು ಎಲ್ಲ ನಮ್ಮ ನಗರಸಭೆ ಸದಸ್ಯರಾಗಲಿ, ನಮ್ಮ ಪ್ರಮುಖ ನಮ್ಮ ಗಣ್ಯರಾಗಲಿ, ಇವೆಲ್ಲರೂ ನಿಮ್ಮ ಜೊತೆಯಲ್ಲಿ ಇದ್ದೀವಿ. ಆದ್ರೆ ಇದು ಸರ್ಕಾರದ ಹಂತದಲ್ಲಿ ನಿರ್ಣಯವಾಗುವಂತ ಒಂದು ಸಮಸ್ಯೆಗಳು ಇವು. ಈಗಾಗಲೇ ನಮ್ಮ 18-19ರಲ್ಲಿ 2018-19ರಲ್ಲಿ ಪೌರ ಕಾರ್ಮಿಕರು ಎಷ್ಟು ಬೇಕಾಗಿತ್ತು ಸಂಪೂರ್ಣ ಪ್ರಮಾಣದ ನೇಮಕಾತಿ ಅಂತ ಮಾಡಿದ್ದು ನಮ್ಮ ಸಿದ್ದರಾಮಯ್ಯ ಸರ್ಕಾರದವರು 18-19ರಲ್ಲಿ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಅದೇ ಸಂದರ್ಭದಲ್ಲಿ ಯಾವ ನೌಕರದವರು ಪೌರ ಕಾರ್ಮಿಕರಲ್ಲಿ ಯಾವುದೂ ಕೊರತೆ ಇದ್ದಿಲ್ಲ. ಆದ್ರೆ ಈಗ ಜನಸಂಖ್ಯೆ ಹೆಚ್ಚಾಗಿದೆ. ಜನಸಂಖ್ಯೆ ಹೆಚ್ಚ ಆಧಾರದ ಮೇಲೆ ಪೌರ ಕಾರ್ಮಿಕರು ತುಂಬ್ಕೋಬೇಕಾಗಿದ್ದು ಅನಿವಾರ್ಯತೆ ಆಗಿದೆ. ಹಾಗೂ ಇಲ್ಲಿ ಲೋಡರ್ಸ್ ಆಗಲಿ, ಕ್ಲೀನರ್ಸ್ ಆಗಲಿ, ಡ್ರೈವರ್ಸ್ ಆಗಲಿ, ಕಂಪ್ಯೂಟರ್ ಆಪರೇಟರ್ಸ್ ಆಗಲಿ, ಇವ್ರಿಗೆ ಯಾವುದೇ ಥರದಿಂದ ಈ ನೇಮಕಾತಿಯನ್ನು ಮಾಡಿರೋದಿಲ್ಲ. ಆದರೆ ನಾವು ಇವೆಲ್ಲವನ್ನು ವಿಷಯಗಳನ್ನು ತಮ್ಮ ಕೊಟ್ಟಿರುವಂಥ ಎಲ್ಲ ಬೇಡಿಕೆಗಳನ್ನು ನಾವು ನಮ್ಮ ಶಾಸಕರಿಗೆ ತಾವು ಈಗಾಗಲೇ ಪೌರಾಕಿ ಕೊಟ್ಟಿದ್ದೀರಿ, ಇವ್ರಿಗೆ ತಹಸೀಲ್ದಾರಿಗೆ ಕೊಟ್ಟಿದ್ದೀರಿ ಮನವಿಯನ್ನ, ಆಮೇಲೆ MLA ಅವ್ರಿಗೆ ಕೊಟ್ಟಿದ್ದೀರಿ. ನಾವೆಲ್ಲ ನಮ್ಮ ಊರಿನ ಪ್ರಮುಖ ಮುಖಂಡರುಗಳೆಲ್ಲ ಸೇರಿ ನಮ್ಮ ಶಾಸಕರಿಗೆ ಒತ್ತಾಯ ಮಾಡಿ ಸರ್ಕಾರಕ್ಕೆ ಅದು ನಿಲುವು ಮನವಿಯನ್ನು ಮುಟ್ಟಿಸುವಂತೆ ನಾವೆಲ್ಲ ಒತ್ತಾಯ ಮಾಡಿ ನಿಮ್ಮೊಂದಿಗೆ ನಾವು ಇರ್ತೀವಿ ಅಂತೇಳಿ ನಾನು ಒಂದೆರಡು ಮಾತು ಮುಗಿಸ್ತೀನಿ.
ನೌಕರರ ಸಂಘಕ್ಕೆ, ಪೌರ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ಅದರ ಅಡಿಯಲ್ಲಿ ಇವತ್ತು ನಮ್ಮ ಇಳಕಲ್ ನಗರಸಭೆಯ ಎಲ್ಲ ಪೌರ ಕಾರ್ಮಿಕರು ನಿನ್ನೆಯಿಂದ ಈ ಒಂದು ನಮ್ಮ ನಗರಸಭೆಯ ಮುಂಭಾಗದಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀರಿ. ಪ್ರಥಮವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಿಮಗೆ ಸಂಪೂರ್ಣವಾದ ಒಂದು ಬೆಂಬಲವನ್ನು ಸೂಚಿಸಿ ನಿಮ್ಮ ಜೊತೆ ನಾವು ಸದಾ ನಿಮ್ಮ ಜೊತೆ ನಾವು ಇದ್ದೀವಿ. ನಿಮ್ಮ ಯಾವುದೇ ಒಂದು ಕಷ್ಟ ಕಾರ್ಪಣ್ಯಗಳಿಗೆ ನಾವು ಯಾವಾಗಲೂ ಸ್ಪಂದಿಸ್ತಾ ಬಂದಿದ್ದೀವಿ. ಹಾಗೂ ನಿಮ್ಮ ಒಂದು ಯಾವುದೇ ಅಳಲಿಗೆ ಪೂರ್ವಕವಾಗಿ ಹಾಗೂ ಸ್ಪಂದಿಸಲು ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ ಮಾತ್ರ ಸಾಧ್ಯ ಅಂತ ಈ ಮೂಲಕ ನಿಮಗೆ ಹೇಳಕ್ ಬಯಸ್ತೀನಿ. ನಿಮ್ಮ ಇಷ್ಟೆಲ್ಲ ಬೇಡಿಕೆಗಳಿಗೆ ನಮ್ಮ ಶಾಸಕರು ಊರಲ್ಲಿ ಇಲ್ಲದಿದ್ರೂ ಕೂಡ ನಮ್ಮನ್ನ ನಿಮ್ಮ ಜೊತೆ ಕುಂತು ನಿಮಗೆ ಒಂದು ಸಂಪೂರ್ಣ ಬೆಂಬಲ ಸೂಚಿಸಿ ಅಂತ ಹೇಳಿ ನಮಗೆ ಇಲ್ಲಿ ಕಳಿಸಿದ್ದಕ್ಕೆ ನಮ್ಮ ಮೂಲ ಕಾರಣೀಭೂತರು ನಮ್ಮ ಶಾಸಕರು. ನಮ್ಮ ಶಾಸಕರು ಈಗಾಗಲೇ ಮಾತಾಡಿ ನಿಮ್ಮ ಈ ಬೇಡಿಕೆಗಳನ್ನ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರಿಗೆ ಇದನ್ನ ಸ್ವತಃ ಅವರೇ ಮಾತಾಡಿ ಇದ್ರದೊಂದು ಇತ್ಯರ್ಥಪಡಿಸ್ತೀನಿ ಅಂತೇಳಿ ಫೋನ್ ಮೂಲಕ ಮಾತಾಡಿ ನಮ್ಗೆ ತಿಳಿಸಿದ್ದಾರೆ. ಅದನ್ನ ನಾವು ನಿಮ್ಮ ಮುಂದೆ ಈಗ ಸ್ಪಷ್ಟವಾಗಿ ಹೇಳಕ್ ಬಯಸ್ತೀವಿ. ನೀವು ಎಲ್ಲಿವರೆಗೂ ಈ ಒಂದು ಆವರಣದಲ್ಲಿ ಇರ್ತೀರಿ, ನಾವು ನಿಮ್ಮ ಜೊತೆ ಬೆಂಬಲವಾಗಿ ಸದಾ ನಿಮ್ಮ ಜೊತೆ ನಿಲ್ಲುತ್ತೇವೆ. ನಿಮ್ಮ ಈ ಒಂದು ಮುಷ್ಕರಕ್ಕೆ ಯಾವುದೇ ತಂಟೆ, ತಕರಾರು, ಅಡ್ಡಿ ಯಾವುದೇ ಬರದ ರೀತಿಯಲ್ಲಿ ನಾವು ನಿಮ್ಮ ಜೊತೆ ಇರ್ತೇವೆ ಅಂತ ಈ ಮೂಲಕ ನಾನು ನಿಮಗೆ ಮಾತು ಕೊಡಲು ಇಚ್ಛಿಸುತ್ತೇನೆ. ಹಾಗೂ ನಿಮ್ಮ ಈ ಬೇಡಿಕೆಗಳು ಬೇಗ ಇತ್ಯರ್ಥಗೊಂಡು ಪುನಃ ನೀವು ನಿಮ್ಮ ಸೇವೆಯನ್ನು ಬೇಗ ಪುನರ್ ಪ್ರಾರಂಭ ಮಾಡಬೇಕಂತೇಳಿ ನಾನು ನಿಮಗೆ ಈ ಮೂಲಕ ವಿನಂತಿನೂ ಕೂಡ ಮಾಡ್ಕೊಂತೀನಿ. ಬೇಗ ನಿಮ್ಮ ಈ ಎಲ್ಲ ಬೇಡಿಕೆಗಳು ಇತ್ಯರ್ಥಪಡಿಸುತ್ತೆ ಅಂತೇಳಿ ಆ ದೇವರನ್ನು ಪ್ರಾರ್ಥಿಸುತ್ತಾ ನನಗೆ ಎರಡು ಮಾತಾಡಲು ಇಲ್ಲಿ ಅವಕಾಶ ನೀಡಿದಂಥ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ.
ಪ್ರಥಮದಲ್ಲಿ ಗೌತಮ ಬುದ್ಧ, ಅಣ್ಣ ಬಸವಣ್ಣ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರ ಪಾದಗಳಿಗೆ ನಮಸ್ಕರಿಸಿ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ಇವರ ಒಂದು ಬೇಡಿಕೆಗಳ ಈಡೇರಿಸಲಿಕ್ಕೆ ಇವತ್ತು ಸರ್ಕಾರಕ್ಕೆ ಒತ್ತಾಯ ಮಾಡೋದಕ್ಕಾಗಿ ಇವತ್ತು ಕಳೆದ 3 ದಿನಗಳಿಂದ ತಾವು ಇಲ್ಲಿ ಧರಣಿಯನ್ನು ಕೂತಿದ್ದೀರಿ. ನಾವು ಮೊನ್ನೆ 2 ದಿವಸದಿಂದಲೇ ತಮಗೆ ಬಂದು ಭೇಟಿ ಆಗ್ಬೇಕು ಅಂದ್ಕೊಂಡಿವಿ. ಆದರೆ ಮಾನ್ಯ ಶಾಸಕರ ಜೊತೆ ನಾವೆಲ್ಲ ನಗರಸಭೆಯ ಸದಸ್ಯರು, ಯೋಜನೆ ಪ್ರಾಧಿಕಾರದ ಅಧ್ಯಕ್ಷರು, ಸದಸ್ಯರು, ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು, ನಗರಸಭೆಯ ಮಾಜಿ ಸದಸ್ಯರು ಎಲ್ಲರೂ ಕೂಡ ಚರ್ಚೆ ಮಾಡಿ ಇದರಲ್ಲಿರ್ತಕ್ಕಂಥ ಸಾಧಕ ಬಾಧಕಗಳ ಬಗ್ಗೆ ಚರ್ಚಿಸಿ ತಮ್ಮೊಂದಿಗೆ ಮಾತನಾಡೋಣ ಅಂತ ಹೇಳಿ ಶಾಸಕರ ಒಂದು ಆದೇಶದ ಮೇರೆಗೆ, ಅವರ ಒಂದು ಮಾರ್ಗದರ್ಶನದ ಮೇರೆಗೆ ಇವತ್ತು ನಾವು ಇಲ್ಲೆಲ್ಲ ಬಂದಿದ್ದೀವಿ. ಆದರೆ ಮಾನ್ಯ ಶಾಸಕರು ಕೂಡ ಆಗಮಿಸಬೇಕಾಗಿತ್ತು. ಇವತ್ತು ಅವರು ತಮ್ಮ ಒತ್ತಾಯವನ್ನು, ತಮ್ಮ ಬೇಡಿಕೆಯನ್ನು ಈಗಾಗಲೇ ಅವರು ಸರ್ಕಾರದ ಮುಂದೆ ಚರ್ಚಿಸಲಿಕ್ಕೆ ಕೂಡ ಅದಕ್ಕಾಗಿಯೇ ಇವತ್ತು ಅವರು ಬೆಂಗಳೂರಲ್ಲಿದ್ದಾರೆ. ಆ ಒಂದು ದಿಶೆಯಲ್ಲಿ ಇವತ್ತು ನಮ್ಮ ನಗರಸಭೆಯ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಕ್ಕಂಥ ರಾಘವೇಂದ್ರ ಚಿಂಚಮಿ ಅವರು, ನಮ್ಮ ನಗರಸಭೆಯ ಸದಸ್ಯರು, ನಗರಸಭೆ ಅಧ್ಯಕ್ಷರಾಗಿರ್ತಕ್ಕಂಥ ಸುಧಾರಾಣಿ ಸಂಗಮ್ ಅವರು, ಇವರ ಒಂದು ನೇತೃತ್ವದಲ್ಲಿ ಇವತ್ತು ನಮ್ಮ ನಗರಸಭೆಯ ಹಾಲಿ ಸದಸ್ಯರು, ಮಾಜಿ ಸದಸ್ಯರು, ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರ ಜೊತೆಯಲ್ಲಿ ನಾವು ಇವತ್ತು ತಮ್ಮ ಕುಂದು ಕೊರತೆಗಳು ಏನಿದ್ದಾವೆ, ತಮ್ಮ ಬೇಡಿಕೆ ಏನಿದೆ ಅಂತೇಳಿ ನಾವು ವಿಚಾರಿಸಲಿಕ್ಕೆ ಆಗಮಿಸಿದ್ದೀವಿ. ಇವತ್ತು ಹಲವಾರು ಬೇಡಿಕೆಗಳನ್ನು ತಾವು ಸರ್ಕಾರದ ಮುಂದೆ ಇಟ್ಟಿದ್ದೀರಿ. ನಾನು ಈ ಬೇಡಿಕೆಗಳನ್ನು ಹೇಳೋದಕ್ಕೆ ಮುಂಚೆ ಒಂದೆರಡು ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ ನಮ್ಮ ಪೌರ ಕಾರ್ಮಿಕರಂತಂದ್ರೆ ಅವರು ಕೂಡ ಸೈನಿಕರೇ ಇದ್ದಂತೆ. ಯಾಕಂದ್ರೆ ಸೈನಿಕರು ಗಡಿ ಭಾಗದಲ್ಲಿ ನಿಂತು ಗನ್ನನ್ನು ಹಿಡ್ಕೊಂಡು ನಮ್ಮ ದೇಶವನ್ನು ಕಾಯುತ್ತಾರೆ. ಪೌರ ಕಾರ್ಮಿಕರು ನಗರದ ಒಳಗಡೆ ಇದ್ದು ಸ್ವಚ್ಛತೆ ಮಾಡುವುದರ ಮೂಲಕ ನಮ್ಮ ಆರೋಗ್ಯವನ್ನು ಕಾಪಾಡ್ತಕ್ಕಂಥ ಮೊದಲನೇ ಡಾಕ್ಟರ್ ಪೌರ ಕಾರ್ಮಿಕರು. ಹಾಗಾಗಿ ನಾವು ಅವರಿಗೆ ಬಹಳಷ್ಟು ಗೌರವ ಕೊಡಲೇಬೇಕು, ಅವರ ಕುಂದುಕೊರತೆ ಜೊತೆ ನಾವು ಇರಲೇಬೇಕಂತೇಳಿ ಸನ್ಮಾನ್ಯ ಶಾಸಕರು ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ಅದರಂತೆ ಇವತ್ತು ಈ ಹಿಂದೆ ಕೂಡ 2013ರಲ್ಲಿ ಸನ್ಮಾನ್ಯ ವಿಜಯಾನಂದ ಕಾಶಪ್ಪನವರು ಶಾಸಕರಾದ ನಂತರ ಮೊಟ್ಟ ಮೊದಲು ಅವರು ಮಾಡಿರ್ತಕ್ಕಂಥ ಯೋಜನೆ ಏನಪ್ಪಾ ಅಂತಂದ್ರೆ ಪೌರ ಕಾರ್ಮಿಕರಿಗೆ ನಿವೇಶನ ಕೊಡ್ತಕ್ಕಂಥದ್ದು. ಈ ತೊಂಡಳ ಗ್ರಾಮದಲ್ಲಿ ಇರ್ತಕ್ಕಂಥದ್ದು. ಆಗ ಈಗಾಗಲೇ ಅವರಿಗೆಲ್ಲರಿಗೂ ಕೂಡ ಹಕ್ಕುಪತ್ರ ಬಂದಿದ್ದಾವೆ. ಅದಲ್ಲದೆ ಇವತ್ತು 2018ರಲ್ಲಿ ಸನ್ಮಾನ್ಯ ವಿಜಯನ್ ಕಾಶಪ್ಪನವರು ಸಾಹೇಬರ ಅಧಿಕಾರದಲ್ಲಿ ಇಲ್ಲದಿದ್ದಂಥ ಸಂದರ್ಭದಲ್ಲಿ ಸರಿಸುಮಾರು 2021-22ರಲ್ಲಿ ಇದೇ ಪೌರ ಕಾರ್ಮಿಕರ ಕ್ವಾರ್ಟರ್ಸ್ ಅನ್ನು ಕೆಡವಿ ಅವರನ್ನು ಬೀದಿಗೆ ತಳ್ಳುವಂತ ಒಂದು ಕುತಂತ್ರ ಕೂಡ ಈ ನಗರದಲ್ಲಿ ನಡೆದಿತ್ತು. ಸರ್ಕಾರಿ ಅಧಿಕಾರಿಗಳನ್ನ ಜೊತೆ ಚರ್ಚಿಸಿ ನಮ್ಮ ಪೌರ ಕಾರ್ಮಿಕರ ಕುಟುಂಬಗಳನ್ನು ಬೀದಿಗೆ ಬೀಳದಿರುವಾಗೆ ನೋಡಿಕೊಂಡಿರ್ತಕ್ಕಂಥದ್ದು ಸನ್ಮಾನ್ಯ ವಿಜಯಾನಂದ ಕಾಶಪ್ಪನವರು ಸಾಹೇಬರು. ಅದಲ್ಲದೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು 2017-18ರಲ್ಲಿ ಅವರ ಕೊನೆಯ ಅವಧಿಯಲ್ಲಿ, ಅವತ್ತು ಮುಖ್ಯಮಂತ್ರಿ ಇದ್ದಾಗ ಕೊನೆಯ ಅವಧಿಯಲ್ಲಿ ಒಂದು ಆದೇಶನ ಹೊರಡಿಸಿದ್ರು. ಏನು ನಗರಸಭೆಯಲ್ಲಿ ದಿನಗೂಲಿ ಕೆಲಸ ಮಾಡ್ತಕ್ಕಂಥ ಪೌರ ಕಾರ್ಮಿಕರಿದ್ದಾರ, ಅವರನ್ನ ನೇರ ನೇಮಕಾತಿ ಮಾಡ್ಬೇಕಂತ ಹೇಳಿ ಆದೇಶ ಹೊರಡಿಸಿದ್ರು. ಆ ಆದೇಶ ಹೊರಡಿಸಿದ್ರು ಕೂಡ, ಸರ್ಕಾರ ಅದನ್ನು ಇಂಪ್ಲಿಮೆಂಟ್ ಮಾಡಿದ್ರು ಕೂಡ, ಮುಂದಿನ ಸರ್ಕಾರ ಚೇಂಜ್ ಆದ ನಂತರ, ಬಿಜೆಪಿ ಸರ್ಕಾರ ಬಂದ ನಂತರ 2021-22 ಆದರೂ ಕೂಡ ಯಾವುದೇ ಪೌರ ಕಾರ್ಮಿಕರನ್ನು ನಮ್ಮ ಇಳಕಲ್ ನಗರದಲ್ಲಿ ನೇರ ನೇಮಕಾತಿ ಮಾಡಿದ್ದಿಲ್ಲ. ನಾವು 2018ರಲ್ಲಿ ಸದಸ್ಯರಾದ ಮೇಲೆ ನಮ್ಮ ಜೊತೆಗಿರ್ತಕ್ಕಂಥ ಎಲ್ಲ ನಮ್ಮ ನಗರಸಭೆ ಸದಸ್ಯರು ಅವತ್ತಿನ ಮಾಜಿ ಶಾಸಕರು ವಿಜಯಾನಂದ ಕಾಶಪ್ಪನವರ ಹತ್ರ ನಾವು ಹೋಗಿ ಈ ವಿಷಯವನ್ನು ಮುಟ್ಟಿಸಿದಾಗ ಕೂಡಲೇ ಅವರು ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯಕ್ಕೆ ಒಂದು ಪತ್ರ ಬರೆದು, ಸರ್ಕಾರಕ್ಕೆ ಒಂದು ಪತ್ರ ಬರೆದು, ಲೇಬರ್ ಡಿಪಾರ್ಟ್ಮೆಂಟ್ಗೆ ಒಂದು ಪತ್ರ ಬರೆದು, ಅಂದಿನ ಪೌರಾಡಳಿತ ಸಚಿವರಿಗೆ ಪತ್ರ ಬರೆದು ಈ ಇಳಕಲ್ ನಗರದಲ್ಲಿ ಆಗತಕ್ಕಂಥ ಒಂದು ತಾರತಮ್ಯವನ್ನು ತಿಳಿಸಿ ಅವರ ಒಂದು ಮಾರ್ಗದರ್ಶನದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗೆ ಅಡ್ಡಾಡಿ ಕನಿಷ್ಠ ಅಂದ್ರೆ ಒಂದು 28 ಜನ ಪೌರ ಕಾರ್ಮಿಕರನ್ನು ನೇಮಕಾತಿ ಮಾಡಿರ್ತಕ್ಕಂಥ ಕೀರ್ತಿ ಸನ್ಮಾನ್ಯ ವಿಜಯನ್ ಕಾಶಪ್ಪನವರಿಗೆ ಸಲ್ತದೆ. ಇದು ಅವರ ಅಧಿಕಾರದಾಗ ಇಲ್ಲಂದ್ರೂ ಕೂಡ ಮಾಡಿರ್ತಕ್ಕಂಥದ್ದು. ಇದನ್ನ ಯಾಕೆ ಹೇಳಿ ಕೊಟ್ಟಿದ್ದೀನಿ ಅಂದ್ರೆ ಅವರು ಹೊಗಳ್ತಕ್ಕಂಥದ್ದಲ್ಲ, ಪೌರ ಕಾರ್ಮಿಕರನ್ನು ಬಹಳಷ್ಟು ಗೌರವಿಸಿ, ಪ್ರೀತಿಸಿ, ಅವರಿಗೆ ಪ್ರೋತ್ಸಾಹಿಸಿ ಅವರ ನೋವು ನಲಿವುಗಳಲ್ಲಿ ಭಾಗಿಯಾಗುವಂತ ಸರ್ಕಾರ ಯಾವುದಿದ್ರೂ ಅದು ಕಾಂಗ್ರೆಸ್ ಸರ್ಕಾರ. ಶಾಸಕರು ಯಾರಿದ್ರು ಅದು ಸನ್ಮಾನ್ಯ ವಿಜಯನ್ ಕಾಶಪ್ಪನವರು ಸರ್. ಇದನ್ನ ಹಂಗೆ ಹೇಳ್ತಾ ಇಲ್ಲ, ತಮಗೆಲ್ಲ ಗೊತ್ತಿದೆ. ಈಗಾಗಲೇ ತಾವೆಲ್ಲರೂ ಸಾಕಷ್ಟು ಜನ ಈಗ ನಿವೇಶನಗಳು ತಗೊಂಡಿದ್ರಿ, ಸಾಕಷ್ಟು ಜನ ನೇರ ನೇಮಕಾತಿಯಾಗಿ ಪರ್ಮನೆಂಟ್ ನೌಕರದಾರರಾಗಿ ಇವತ್ತು ವಿಜಯನ್ ಕಾಶಪ್ಪನವರಿಗೆ ಸನ್ಮಾನ ಕೂಡ ಮಾಡಿದ್ರಿ. ಬಂದು ಅವ್ರು ನೆನೆಸಿ ನೆನೆಸಿ ಊಟ ಮಾಡ್ತೀವ್ರಿ ಅಂತ ಹೇಳಿ ಅವ್ರಿಗೆ ಸನ್ಮಾನ ಕೂಡ ಮಾಡಿದ್ರಿ. ಅದಲ್ಲದೆ ಇತ್ತೀಚಿನ ದಿನಗಳಲ್ಲಿ ಏನು ಸನ್ಮಾನ್ಯ ಶಾಸಕರು ಅವರ ಹಿಂದಿನ ಅವಧಿಯಲ್ಲಿ ಕೊಟ್ಟಿರ್ತಕ್ಕಂಥ ಆ ಪೌರ ಕಾರ್ಮಿಕರ ನಿವೇಶನ ಏನು ಕೊಟ್ಟಿದ್ರು, ಅದೇ ಜಾಗದಲ್ಲಿ ಪೌರ ಕಾರ್ಮಿಕರಿಗೆ ಮನೆ ಕಟ್ಟಲಿಕ್ಕೆ ಗೃಹಭಾಗ್ಯ ಯೋಜನೆಯಲ್ಲಿ 6.5 ಲಕ್ಷವನ್ನು ಮಂಜೂರು ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ವಿಜಯಾನಂದ ಕಾಶಪ್ಪನವರ ಒಂದು ಸಾಧನೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಬಂಧುಗಳೇ, ನಿಮಗೆ ಯಾವುದೇ ಸಂದರ್ಭದಲ್ಲಿ, ಯಾವುದೇ ಸಮಯದಲ್ಲಿ ನಿಮಗೆ ತೊಂದರೆ ಆದಂಥ ಸಂದರ್ಭದಲ್ಲಿ, ನಿಮಗೆ ಏನೋ ಅಡಚಣೆ ಆದಂಥ ಸಂದರ್ಭದಲ್ಲಿ ನಿಮ್ಮ ಜೊತೆಗೆ ಜೊತೆಯಾಗಿ ಪೌರ ಕಾರ್ಮಿಕರಲ್ಲಿ ಪೌರ ಕಾರ್ಮಿಕರಾಗಿ, ಒಬ್ಬ ಸಾಮಾನ್ಯ ಮನುಷ್ಯನಾಗಿ, ಒಬ್ಬ ಸಾಮಾನ್ಯ ಪ್ರಜೆಯಾಗಿ ತಮ್ಮ ಜೊತೆ ನಿಂತಂಥವರು ಸನ್ಮಾನ್ಯ ವಿಜಯಾನಂದ ಕಾಶಪ್ಪನವರು. ಹಾಗಾಗಿ ಇವತ್ತು ಅವರ ಮಾಡಿರ್ತಕ್ಕಂಥ ಸಾಧನೆಗಳನ್ನು ಹೇಳಲೇಬೇಕಾಗುತ್ತೆ.